ವಿವಿಧ ಸಮುದಾಯ ಭವನಗಳ ನಿರ್ಮಾಣ ಕಾಮಗಾರಿಗೆ ಚಾಲನೆ. ಸಮುದಾಯ ಭವನಗಳು ಸಮಾಜ ಸುಧಾರಣೆಯ ಕೇಂದ್ರಗಳಾಗಲಿ: ರಾಜು ಕಾಗೆ. ಸಮುದಾಯ ಭವನಗಳು ಕೇವಲ ಜಾತ್ರೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ಧಾರ್ಮಿಕ ಚಟುವಟಿಕೆಗಳ ಜೊತೆಗೆ ಆಯಾ ಸಮುದಾಯದ ಮಹಿಳೆಯರ ಆರ್ಥಿಕ ಸಾವಲಂಬನೆಗಾಗಿ ಸ್ವಯಂ ಉದ್ಯೋಗ ಶಿಬಿರಗಳನ್ನು ಹಮ್ಮಿಕೊಂಡು ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ವೇದಿಕೆಗಳಾಗಬೇಕೆಂದು ಶಾಸಕ ರಾಜು ಕಾಗೆ ಹೇಳಿದರು. ಅವರು ಗುರುವಾರ ದಿನಾಂಕ ಹದಿನೇಳರಂದು ತಾಲೂಕಿನ ಐನಾಪುರ ಪಟ್ಟಣದ ಪದ್ಮಾವತಿ ಸಮುದಾಯ ಭವನ, ವಾಲ್ಮೀಕಿ ಸಮುದಾಯ ಭವನ ಹಾಗೂ ಮೋಳೆ ಗ್ರಾಮದ ಕೋಳೇಕರ್ ಓಣಿಯ ಸಮುದಾಯ ಭವನ, ಶಿವಬಸವ ಭಜನಾ ಮಂಡಳದ ಸಮುದಾಯ ಭವನಗಳಿಗೆ ತಲಾ ಇಪ್ಪತ್ತು ಲಕ್ಷ ರೂಪಾಯಿಗಳಂತೆ ಪಂಚಾಯತ್ ರಾಜ್ಯ ಇಲಾಖೆ ವತಿಯಿಂದ ಮಂಜೂರಾದ ನಾಲ್ಕು ಸಮುದಾಯ ಭವನಗಳ ಕಾಮಗಾರಿಗಳಿಗೆ ಭೂಮಿ ಪೂಜೆ ಸಲ್ಲಿಸಿ ಮಾತನಾಡುತ್ತಿದ್ದರು. ಕಳೆದ ಸುಮಾರು ಮೂವತ್ತು ವರ್ಷಗಳಲ್ಲಿ ಶಾಸಕನಾಗಿ ಕ್ಷೇತ್ರದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಸಮುದಾಯ ಭವನಗಳ ನಿರ್ಮಾಣ ಮಾಡಿದ್ದೇನೆ. ಇನ್ನು ಸುಮಾರು ಸಮುದಾಯ ಭವನಗಳ ಬೇಡಿಕೆಯಿದ್ದು ಹಂತ ಹಂತವಾಗಿ ಅವುಗಳನ್ನು ಪೂರ್ಣಗೊಳಿಸಲಾಗುವುದು. ಇಷ್ಟರಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರಿಗೆ ಐವತ್ತು ಕೋಟಿ ವಿಶೇಷ ಅನುದಾನ ನೀಡಲಿದ್ದು, ಅದರಲ್ಲಿ ರೈತರು ಬೆಳೆದ ಬೆಳೆಗಳನ್ನು ಸಾಗಿಸಲು ಅನುಕೂಲವಾಗಲು ಗ್ರಾಮೀಣ ಭಾಗದ ರಸ್ತೆ ಅಭಿವೃದ್ಧಿಪಡಿಸಲಾಗುವುದು ಎಂದು ಹೇಳಿದರು.
ಭೂಮಿ ಪೂಜೆಯನ್ನು ಈಗಾಗಲೇ ಎಲ್ಲ ಹಿರಿಯರ ಮುಖಂಡರ ಸಮ್ಮುಖದಲ್ಲಿ ನೆರವೇರಿಸಿದ್ದೀವಿ. ಇವತ್ತು ಈ ಎಲ್ಲ ಸಮಾಜದವರು ಹಳ್ಳಿಯಲ್ಲಿ ನಾನು ಮೂವತ್ತು ವರ್ಷದಿಂದ ಒಂದು ಎರಡು ಸಾವಿರ ಒಂದು ಸಾವಿರ ಸಮುದಾಯ ಭವನಗಳು ಕಟ್ಟಿರ್ಬೇಕು ನಾವೆಲ್ಲ. ಎಂ ಪಿ ಫಂಡಲ್ಲಿ, ಎಮ್ ಎಲ್ ಎ ಫಂಡಲ್ಲಿ ಸಾಕಷ್ಟು ಸಮುದಾಯ ಭವನ ಪ್ರತಿಯೊಂದು ಸಮಾಜಕ್ಕೆ, ಅದು ಜೈನ ಸಮಾಜ ಸಮಾಜ ಎಲ್ಲರೂ ಬರ್ತಾರೆ ನಮ್ಮ ಸಮುದಾಯ ಭವನ ಕೊಡ್ರಿ. ಇದೇ ನೀವೇ ಹೇಳ್ರಿ, ಅರುಣ ಹೇಳಿ ನನಗೆ, ಸಾಹೇಬ್ರ ಈ ಉದ್ಘಾಟನೆ ಮಾಡ್ಯಾವ್ರಿ, ಏನೋ ಒಂದು ನಾಲ್ಕು ನಾವು ಏನೋ ಮೂರು ಸೌದೆ ಐತಿ ನೋಡ್ರಿ, ಆಟೊಳಗೆ ಅವು ಮೂರು ಆಗ್ಬೇಕ್ರಿ. ನಮ್ಗೆ ಕುಡ್ಲಾಕ ಮತ್ತೊಂದು ಈಗ ನಮ್ಗೆ ಗೈಡೆನ್ಸ್ ಬಂದೈತ್ರಿ. ಈ ಐವತ್ತು ಕೋಟಿ ರೂಪಾಯಿ ಕೊಡ್ಲಾಕತ್ತಾರ ಗೌಡ್ರ ನಮ್ಗೆ. ಐವತ್ತು ಕೋಟಿದಾಗ ಜಡ್ ಪಿ ರಸ್ತೆ, ಪಿ ಡಬ್ಲ್ಯೂ ರಸ್ತೆ, ಪಟ್ಟಣ ಪಂಚಾಯಿತಿ ಮತ್ತು ಪುರಸಭೆಯಲ್ಲಿ ರಸ್ತೆ, ಚರಂಡಿ, ಶೌಚಾಲಯಗಳನ್ನು ತಗೊಂಡು ಕೊಡಬೇಕು ಗೈಡೆನ್ಸ್ ಅಂತ ತೋರಿಸ್ತಾರೆ ನಿಮ್ಗೆ. ಐವತ್ತು ಕೋಟಿ ರೂಪಾಯಿ ನಮ್ಗೆ ವಿಶೇಷ ಅನುದಾನವನ್ನು ಎಲ್ಲ ಎಮ್ ಎಲ್ ಎಗಳು ಕೂಡ ಹೋಗ್ತಾರೆ. ಆ ಐವತ್ತು ಕೋಟಿ ಏನ್ ತಗೋಬೇಕಪ್ಪ? ಒಂದು ಸಮುದಾಯ ಭವನ ತಗೋಬೇಡ್ರಿ ಅಂತ ಬಂದೈತಿ. ಅವಾಗ ಹೆಂಗ್ ಮಾಡ್ತೀವ, ನಮಗೆ ಬೇಡಿಕೆ ಇರಲಿ ಸಮುದಾಯ ಭವನ ಕೊಡ್ರಿ ಅಂತ. ಹ್ಮ್ ನೀವು ಕೇಳಂಗಿಲ್ಲ. ಸಮಾಜ ನಾವು ಬರಲ್ಲ ಮಗ ಮುಂದಿನ ಸಲ ನಮಗೊಂದು ಸಮುದಾಯ ಭವನ ಹಾಕಿಲ್ಲ ಹಾಕಿಲ್ಲ ಅಂತ ಇವೆಲ್ಲ ನಮಗೆ ಶಬ್ದ ಬರ್ತಾವ. ಆದ್ರೆ ಇವರು ಗೈಡೆನ್ಸ್ ಸರ್ಕಾರ ಆಗಲ್ಲ. ಅದಕ್ಕ ಅವು ಅವು ಉಪಯೋಗ ಅದಾವ. ಎಲ್ಲಿ ಸಿ ಸಿ ರಸ್ತೆ ಉಳಿದಾವ ಈಗ ನಿಮ್ಮಲ್ಲಿ ಇವು ಅವು ಏನಾಗ್ತಿಲ್ಲ, ಇವ್ರಿಗೆ ಬ್ಲಾಕ್ ಅವು ಹಾಕಬೇಡ್ರಿ ಎಲ್ಲೂ. ಅವೆಲ್ಲ ಬಹಳ ಕಳಪೆ ದರ್ಜೆ ಅದಾವ. ನಾಳೆ ಮಳೆ ಕಿತ್ತು ಎಂದು ಆ ಸಮುದಾಯಗಳು ತೆಗೆದು ನೋಡಿಲ್ಲ ಎಂದು ತೆಗೆದಿದ್ದೀರಿ ಆಮೇಲೆ ನಾ ಇದೇ ಹೇಳಿ ಅಲ್ಲಿ ಎಸ್ ಟಿ ಸಮಾಜದವ್ರು ಹೋಗಿದ್ದ ಅಲ್ಲಿ ಇಲ್ಲಿ ನಮ್ಮ ತೋಟದಾಗ ಅಲ್ಲಿ ಅಲ್ಲಿ ಹೋದಾಗ ಅದು ಇಪ್ಪತ್ತೈದು ಬೈ ಐವತ್ತದಾಗ ಇಷ್ಟು ಸಮುದಾಯ ಮಾಡತ್ತಾರೆ. ಐವತ್ತೆರಡು ಇದು ಐವತ್ತೆರಡು ಇರ್ಬೇಕಾಯ್ತಿ. ಇಷ್ಟು ದೊಡ್ಡ ಸಮಾಜ ಭವನ ಏನ್ ಮಾಡ್ತೀರಿ? ಜಾತ್ರೆ ಟೈಮ್ ದಿವಸ ಮಾಡ್ತೀರಿ, ಊಟ ಟೈಮ್ ಕಿಲಿ ಹಾಕಿಬಿಡ್ತೀರಿ. ಮಧ್ಯಾಹ್ನ ಹೆಣ್ಮಕ್ಳು ಅವೇರ್ನೆಸ್ ತರ್ಬೇಕು ನಾವು. ಈಗ ಜನರಲ್ಲಿ ಮೂಡಿಸ್ಬೇಕು. ಒಬ್ರು ಯಾರು ಚಾಲು ಮಾಡೋದು ಏನ್ ಗಾಂಧಿ ಏನ ಶಂಬರ್ ಮಂದಿ ಗಾಂಧಿ ಆದ್ರೇನು, ನೆಹರು ಏನು ನೂರು ಮಂದಿ ಆದ್ರೆ, ವಲ್ಲಭಾಯ್ ಪಟೇಲ್ ನೂರು ಮಂದಿ ಆದ್ರೆ, ಒಬ್ಬರು ಆದ್ರಲ್ಲ. ನಾವು ಪ್ರಯತ್ನ ಮಾಡೋಣ. ಅವ್ರಿಗೆ ಯಂತ್ರಗಳು ಕೊಟ್ಟಿದ್ದೇವೆ ಇವೆಲ್ಲ. ಈಗ ಯಂತ್ರಗಳು ಕೊಟ್ಟಿದ್ರಲ್ಲ ಎಷ್ಟೋ, ಒಂದ್ ಸಾವಿರ ಎರಡ್ ಸಾವಿರ ಯಂತ್ರಗಳು ಕೊಟ್ಟಿದ್ದೇವೆ ಹೆಣ್ಮಕ್ಳಾಗ. ಈಗ ಶೇಡ್ಬಾಳ್ದಾಗ ಹದಿನಾಲ್ಕು ನೂರು ಯಂತ್ರ ಬಂದವ್ರೆ ಶೇಡ್ಬಾಳ್ ಊರಾಗ. ಆ ಹೆಣ್ಮಕ್ಳಿಗೆ ಯಂತ್ರಗಳು ಕೊಟ್ಟು ಇಂಥ ಎಲ್ಲಿನ ಸಮುದಾಯಗಳು ಖಾಲಿ ಇದಾವಲ್ಲ, ಅಲ್ಲಿ ಅವರು ಸಾಮೂಹಿಕ ಒಂದು ಹೊಲಿಗೆಯನ್ನ ಉಡುಪು ಸಿದ್ಧ ಉಡುಪುಗಳು ತಯಾರು ಮಾಡಿ. ನಾ ಎಷ್ಟೋ ಸಲ ಭಾಷಣದಲ್ಲಿ ಹೇಳಿದ್ದೀನಿ, ಯಾರೂ ಮಾಡ್ಲಾಕ್ ತಯಾರಿಲ್ಲ. ಸಮುದಾಯ ಭವನ ಕಟ್ಟಿ ನೀವು ಇಲ್ಲಿ ಇಲ್ಲಿ ನಿಮಗೆ ಏನಂದ್ರೆ ಮದುವೆ ಮುಂಜಿ ಕಾರ್ಯಕ್ರಮ, ಈ ಕುಬುಸ, ಬಾರ್ಸೆ, ಬರ್ತ್ಡೇಗಳು ಇಂಥವು ಆಗ್ಬಾರ್ದು. ಒಂದೊಂದು ಸಮುದಾಯ ಭವನಗಳು ನಾವು ಕಟ್ಟಿ ಅದು ತೆಗೆದೇ ಇಲ್ಲ. ಇವು ಆಗಬಾರ್ದು. ಸರ್ಕಾರದಿಂದ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ನಾವು ಖರ್ಚು ಮಾಡ್ತೀವಿ, ಅದು ಜನರಿಗೆ ಉಪಯೋಗ ಆಗ್ಬೇಕು, ಯೂಸ್ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಯಾಕಂದ್ರೆ ಈಗ ಸಾಕಷ್ಟು ಲೋನ್ ತೆಗೆದು ಈಗ ಅವ್ರು ಧರ್ಮಸ್ಥಳದವರು ಅವರು ಲೋನ್ ಕೊಡ್ತಾರೆ ಹೆಣ್ಮಕ್ಳು ಸ್ವಸಹಾಯ ಸಂಘಗಳಿಗೆ. ಅವ್ರು ಏನ್ ಮಾಡ್ತಾರೆ, ಇಂಥವೇನು ಮಾಡಂಗಿಲ್ಲ. ಈಗ ಸಾಕಷ್ಟು ಉದ್ಯೋಗಗಳು, ಈ ಹೆಣ್ಮಕ್ಳ ಉಪ್ಪಿನಕಾಯಿ ಕ್ವಾಲಿಟಿ ಉಪ್ಪಿನಕಾಯಿ ಹಾಕಿ, ಏನು ಉಪ್ಪಿನಕಾಯಿ ಅಂಗಡಿಯಾಗ ಮಾರ್ತಾರಲ್ಲ, ಇನ್ನು ಯಾರು ನಮ್ಮಂತರ ಮಾಡಿದಾರಲ್ಲ, ಏನ್ ಅಮೇರಿಕಾ ಲಂಡನ್ ಬರಾಕತ್ತಿಲ್ಲ ಅವು. ಹ್ಮ್ ಆಮೇಲೆ ಹಪ್ಪಳ, ಆಮೇಲೆ ಶಾವಿಗೆ, ಇವೆಲ್ಲ ಸಾಕಷ್ಟು ಹೆಣ್ಮಕ್ಳು ಉದ್ಯೋಗ ಮಾಡ್ಕೊಂಡ್ರ ಅವ್ರ ಜೀವನ ಮಧ್ಯಾಹ್ನ ಖಾಲಿ ಇರ್ತಾರೆ. ಮುಂಜಾನೆ ಅಡಿಗೆ, ಹೊಲ್ದಾಗ ಹೋಗುದ, ತೋಟ ಪಟ್ಟಿ ಮಾಡೋದು, ಮಧ್ಯಾಹ್ನ ಖಾಲಿ ಇದ್ದ ಆ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಅವೇರ್ನೆಸ್ ನೀವು ಮಾಡ್ಬೇಕು, ಎಲ್ಲರೂ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಪ್ರೋತ್ಸಾಹ ಕೊಟ್ರೆ ಏನೋ ಒಂದು ಉದ್ಯೋಗ ಪ್ರಾರಂಭ ಮಾಡಿದ್ರು ಸ್ವಲ್ಪ ಮುನ್ ಮುಂಚಿತವಾಗಿ ಸ್ವಲ್ಪ ತೊಂದರೆಗಳು ಬರ್ತಾವ. ತೊಂದರೆಗಳು ಬರಲ್ಲ, ನಮ್ಮಲ್ಲಿ ಮಾರ್ಕೆಟ್ ಸರಿಯಾಗಿ ಸಿಗಲ್ಲ. ಆಮೇಲೆ ನಮ್ಮದು ಗುಡ್ ಕ್ವಾಲಿಟಿ ಯಾವಾಗಲೂ ಯಾವುದು ತಗೊಳ್ಳೋದು. ಈಗ ನಾವು ಹೇಳ್ತೇವೆ, ಏ ಐನಾಪುರದ ಪೇಡೆ ಯಾವ ತಗೋತೀವಿ, ನೀವು ಏನಂತಿಲ್ಲ ಅದು ಹಾ ಅದನ್ನ ಯಾಕೆ ಕೇಳ್ತೀವಿ, ನಿಮ್ಮ ಊರಾಗ ಒಂದು ಶಂಬರ್ ಮಂದಿ ಪೇಡೆ ಮಾಡ್ತಾರಲ್ಲ. ಅಂದ್ರೆ ಆ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ನಮ್ಗೆಲ್ಲರೂ. ಈಗ ಬೆಳಗಾವ್ ಕುಂದಾನ ಯಾಕೆ ಫೇಮಸ್, ಗೋಕಾಕ್ ಕರದಂಟ ಯಾಕೆ ಫೇಮಸ್, ಹಂಗ ಐನಾಪುರ ಪೇಡೆ, ಐನಾಪುರದ ಸಿದ್ಧ ಉಡುಪಿ ಫೇಮಸ್ ಆಗ್ಬೋದು. ಮತ್ತೊಂದು ಐನಾಪುರ ಶಾವಿಗೆ ಅಂದ್ರೆ ಭಾರಿ ಭಾಳ ಅದು ಇದು ಆಗ್ಬೋದು. ಈ ಮದುವೆಗೆ ಶಾವಿಗೆ ಪಾಯಸ ಮಾಡಾಗ ಎಲ್ಲರೂ ತಗೋತೀವಿಲ್ಲ ನಾವು ಅಂಗಡಿಯಾಗ, ಅವೆಲ್ಲರೂ ಪ್ಯಾಕೆಟ್ ಆಗಿ ಬರ್ತಾವಲ್ಲ, ಅವೆಲ್ಲ ನಿಮ್ಮಂತವ್ರು ಮಾಡಿದ್ರು. ಅಂದ್ರೆ ಸಮುದಾಯ ಭವನಗಳ ಕೇವಲ ಜಾತ್ರೆ ಗುಡಿ ಗುಂಡಾರಗಳಿಗೆ ಅಷ್ಟೇ ಉಪಯೋಗ ಆಗೋದು, ಜನರಿಗೂ ಆ ಸಮಾಜದ ಜನರಿಗೂ. ಈಗ ನೀವು ಬೇರೆ ಸಮಾಜದ ಕೊಡ್ರಿ ಅಂತ ಹೇಳಕತ್ತಿಲ್ಲ ನಾವು, ನಿಮ್ಮ ಸಮಾಜದ ಹೆಣ್ಮಕ್ಳನ್ನ ಮತ್ತೆ ಯಾಕೆ ಕೆಲಸಕ್ಕೆ ಹಚ್ಚ್ರಿ? ಈಗ ಎಷ್ಟೋ ಎಲ್ಲ ಸಮಾಜ ಮಾಡಿದ್ವಿ ನಾವು. ಮಾಲಿಕ ಸಮಾಜ, ಕುರುಬ ಸಮಾಜ, ಈ ಕುರುಬ ಸಮಾಜಕ್ಕೂ ಇಪ್ಪತ್ತು ಲಕ್ಷ ಹಾಕಿದ್ದೀನಿ ನಾನು. ಅಲ್ಲಿ ಈಗ ಇನ್ನೂ ಅಪ್ರೂವ್ ಆಗಿ ಬಂದಿಲ್ಲ. ಆ ಎಲ್ಲ ಗುಡಿ ಇಲ್ಲೇ ನಿಮ್ಮಲ್ಲೇ ನಮ್ಮ ವಿಶ್ವ ಮನೆ ಮುಂದೆ ಅಲ್ಲೂ ಇಪ್ಪತ್ತು ಲಕ್ಷ ಹಾಕಿದೆ ನಾವು. ಅದಕ್ಕೂ ಇಪ್ಪತ್ತು ಲಕ್ಷ, ಇದಕ್ಕೂ ಇಪ್ಪತ್ತು ಲಕ್ಷ, ಅದಕ್ಕೂ ಇಪ್ಪತ್ತು ಲಕ್ಷ. ನೋಡಿ, ನೀವು ಒಂದು ಕೋಟಿ ರೂಪಾಯಿ ಸಂಸಾರ ಮಾಡ್ಕೊಂಡಿದ್ದೀವಿ ನಿಮ್ಮ ಊರಿಗೆ. ಉಪಯೋಗ ಆಗಬೇಕು. ಸುಮ್ಮನೆ ನಾವು ಕುಡಿದು, ನಾವು ಉದ್ಘಾಟನೆ ಮಾಡಿ ಹೋಗುದು, ಅದು ಏನೋ ಉಪಯೋಗ ಆಗಲ್ಲ ಅಂದ್ರೆ ನಮ್ಮ ಸರ್ಕಾರ ದುಡ್ಡು ವ್ಯರ್ಥ. ನಾನು ಈಗ ಅದೇ ಹೇಳಿದ್ರು ಸಾವಿರದ.
ಈ ವೇಳೆ ವಾಲ್ಮೀಕಿ ಸಮುದಾಯ ಭವನಕ್ಕೆ ಭೂದಾನ ನೀಡಿದ ಸಿದ್ದರಾಮ್ ಕುರ್ಚಿಯವರಿಗೆ ಶಾಸಕ ರಾಜು ಕಾಗೆ ಸನ್ಮಾನಿಸಿದರು. ಈ ವೇಳೆ ಇಂಜಿನಿಯರ್ ಮಡಿವಾಳಪ್ಪ ಪಾಟೀಲ್, ಮುಖಂಡರಾದ ಪ್ರವೀಣ್ ಗಾನ್ಗೇರ್, ಅರುಣ್ ಗಾನ್ಗೇರ್, ಸಂಜು ಬಿರಡಿ, ವಿನೋದ್ ಕೋಳೇಕರ್, ಹನುಮಂತ ಬನಜೋಡ್, ಸತೀಶ್ ಎಂಡೋಲಿ, ರಾಜು ಖನಾಳೆ, ಧರ್ಮಾಜಿ ಕೋಳೇಕರ್, ಬಸವರಾಜ್ ಮುದ್ವಿ, ಶಂಕರ್ ಮಗ್ದೂಮ್, ಬಾಳು ನರಟ್ಟಿ, ಅಪ್ಪಾಸಾಬ್ ಪಾಟೀಲ್, ಅಶೋಕ್ ಹುಗ್ಗಿ, ಶಿವಾನಂದ್ ಮಡಿವಾಳರ್, ಸುನೀಲ್ ಚಮಕೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತಾರ್ದಾಳೆ.